ಗೋಮತಿ ತನ್ನಿಬ್ಬರು ಗಂಡ್ಮಕ್ಳಿಗೆ ಮದುವೆ ತಯಾರಿ ಮಾಡ್ತಾಳೆ. ಆದರೆ ತನ್ನ ಮೊದಲನೇ ಮಗ ಪ್ರವೀಣ್ ಒಂದು ಬಡ ಕುಟುಂಬದ ಹುಡುಗಿನ ಪ್ರೀತಿಸ್ತಾ ಇರ್ತಾನೆ. ಹಾಗೆ ಎರಡನೇ ಮಗ ಕೂಡ ಒಂದು ಶ್ರೀಮಂತ ಕುಟುಂಬದ ಹುಡುಗಿನ ಪ್ರೀತಿ ಮಾಡ್ತಾ ಇರ್ತಾನೆ. ಗೋಮತಿಗೆ ತನ್ನ ಎರಡನೇ ಮಗನ ಪ್ರೀತಿ ತುಂಬ ಈಸಿಯಾಗಿ ಒಪ್ಪಿಗೆ ಆಗುತ್ತೆ. ಯಾಕೆ ಅಂದರೆ ಶ್ರೀಮಂತ ಮನೆ ಹುಡುಗಿಯಾಗಿರ್ತಾಳೆ. ಆದರೆ ಪ್ರವೀಣ್ ಪ್ರೀತಿ ಮಾಡ್ತಾ ಇರೋ ಹುಡುಗಿ ಬಡ ಕುಟುಂಬದವಳಾಗಿದ್ರಿಂದ ಗೋಮತಿಗೆ ಒಪ್ಪಿಗೆನೇ ಆಗಲ್ಲ. ಲೋ ಮಗ್ನೆ, ನಮ್ಮಂತಸ್ತಿಗೆ ಆ ಹುಡುಗಿ ನಿನಗೆ ಸೆಟ್ ಆಗಲ್ಲ ಕಣೋ, ಸರಿ ಕಾಣೋದೇ ಇಲ್ಲ. ನನ್ನ ಮಾತು ಕೇಳೋ, ಯಾರಾದರೂ ಶ್ರೀಮಂತ ಹುಡುಗಿ ನೋಡ್ತೀನಿ, ಆ ಹುಡುಗಿನ ಮದುವೆ ಆಗೋ. ಈ ಹುಡುಗಿ ನಿನಗೆ ಸೆಟ್ ಆಗಲ್ಲ, ಬೇಡ ಕಣೋ ಮಗ್ನೆ.
ಅಮ್ಮ, ನಮ್ಮನೇಲೇ ಶ್ರೀಮಂತಿಕೆ ಇದೆಯಲ್ಲಮ್ಮ, ಇನ್ನೇನಕ್ಕೆ ಬೇಕು ಹೇಳು ಶ್ರೀಮಂತರ ಮನೆ ಹುಡುಗಿ? ಬಡವ್ರ ಮನೆ ಹುಡುಗಿ ಸಾಕಮ್ಮ, ನನಗೆ ಅವಳೇ ಇಷ್ಟ ಆಗಿದ್ದಾಳೆ, ನಾನು ಅವಳನ್ನೇ ಮದುವೆ ಆಗ್ತೀನಿ.
ಸಾಕು, ಬಾಯಿ ಮುಚ್ಚೋ. ಏನೋ ನಿಧಾನ ಹೇಳಿದ್ರೆ ಅರ್ಥ ಮಾಡ್ಕೊಳ್ತಾನೆ ಅನ್ಕೊಂಡ್ರೆ ನಿನ್ ತಲೆಗೆ ಅರ್ಥನೇ ಆಗ್ತಾ ಇಲ್ಲ. ಅಲ್ಲ ಕಣೋ, ನಾಳೆ ದಿನ ನೀ ಬೀಗ್ರ ಮನೆಗೆ ಹೋಗೋದ್ ಬೇಡ್ವೇನೋ ನಾವು? ಹಾಗೆ ನಮ್ಮ ಜೊತೆ ನಮ್ಮ ನೆಂಟ್ರೆಲ್ಲ ಬರೋದ್ ಬೇಡ್ವೇನೋ?
ಅಮ್ಮ, ಅವರಿಗೂ ಮನೆ ಇದೆ ಅಮ್ಮ, ನಾವೆಲ್ಲರೂ ಅಲ್ಲಿಗೆ ಹೋಗೋಣ.
ಹೌದಪ್ಪ ಹೌದು, ಮನೆ ಇದೆ, ಆದ್ರೆ ಯಾವಾಗ ಬಿದ್ದೋಗುತ್ತೆ ಅಂತಾನೆ ಗೊತ್ತಿಲ್ಲ ನಮಗೆ. ನಮ್ಮ ನೆಂಟರು ದಿಷ್ಟ್ರು ಎಲ್ಲರೂ ಬಂದವರೆಲ್ಲ ನಮ್ಮನ್ನ ಆಡ್ಕೊಂಡ್ಲಿ ಅಂತನಾ ನೀನು ಆ ಹುಡ್ಗಿನ ಇಷ್ಟಪಟ್ಟಿರೋದು? ಏನು ಇಲ್ದಿರೋ ಮನೆಯಿಂದ ಹುಡ್ಗಿ ತಂದ್ರು ಬೀಗ್ರು ಮನೇಲಿ ನಿಂತ್ಕೊಳ್ಳೋಕ್ಕೂ ಒಂದು ಸೂರಿಲ್ಲ ಅಂತ ನಮ್ಮ ಜೊತೆಗೆ ಬಂದವರೆಲ್ಲ ಆಡ್ಕೊಂಡ್ಲಿ ಅಂತ ತಾನೇ ನೀನು ಹೀಗೆ ಮಾಡಿರೋದು?
ನೋಡು ಅಮ್ಮ, ಯಾರೋ ಆಡ್ಕೊಳ್ತಾರೆ ಅಂತ ನಾನು ಇಷ್ಟಪಟ್ಟಿರೋ ಹುಡುಗಿನ ಬಿಟ್ಟು ಬೇರೆ ಯಾರನ್ನೋ ಮದುವೆ ಆಗಿ ಅವಳ ಜೊತೆ ಸಂಸಾರ ಮಾಡೋಕ್ಕೆ ನನಗಾಗಲ್ಲ. ಅಷ್ಟಕ್ಕೂ ನಿನಗೆ ಅಷ್ಟೊಂದು ಅವಮಾನ ಅನಿಸಿದ್ರೆ ಸರಿ ಬಿಡು, ನಾನು ಅವಳನ್ನ ಮದುವೆ ಆಗಲ್ಲ. ಹಾಗೆ ಇನ್ನೊಂದು ವಿಷಯ, ನಾನು ಯಾರನ್ನೂ ಮದುವೆ ಆಗಲ್ಲ, ನೀನು ಯಾರನ್ನೂ ಒತ್ತಾಯ ಮಾಡಬೇಡ.
ಗೋಮತಿ ಎಷ್ಟೇ ಹೇಳಿದ್ರೂ ಪ್ರವೀಣ್ ಅವಳ ಮಾತನ್ನ ಕೇಳಿಸ್ಕೊಳ್ಳೋದೇ ಇಲ್ಲ. ಹಾಗಾಗಿ ಅನಿವಾರ್ಯವಾಗಿ ಮದುವೆಗೆ ಒಪ್ಕೊಳ್ತಾಳೆ. ಪ್ರವೀಣ್ ಮತ್ತು ಪ್ರಥಮ್ ಇಬ್ಬರಿಗೂ ರೇಖಾ ಮತ್ತು ಸ್ವಾತಿ ಅನ್ನೋ ಹುಡುಗಿ ಜೊತೆ ಮದುವೆ ಆಗತ್ತೆ. ಸ್ವಾತಿ ತುಂಬ ಶ್ರೀಮಂತ ಮನೆ ಹುಡುಗಿಯಾಗಿರ್ತಾಳೆ, ಹಾಗೆ ರೇಖಾ ತುಂಬ ಬಡವರ ಮನೆ ಹುಡುಗಿಯಾಗಿರ್ತಾಳೆ. ಸ್ವಾತಿ ತುಂಬ ಶ್ರೀಮಂತರ ಮನೆ ಹುಡುಗಿ ಆಗಿದ್ರಿಂದ ಅವಳಿಗೆ ಎಲ್ಲ ಗಿಫ್ಟ್ಸು ತುಂಬ ಕಾಸ್ಟ್ಲಿ ಆಗಿರುತ್ತೆ. ಆದರೆ ರೇಖನಿಗೂ ಗಿಫ್ಟ್ಸ್ ಎಲ್ಲ ಕೊಟ್ಟಿರ್ತಾರೆ, ಆದರೆ ತುಂಬ ಕಾಸ್ಟ್ಲಿ ಆಗಿರಲ್ಲ. ಅಮ್ಮ ಸ್ವಾತಿ, ನಿನ್ನ ತವ್ರ ಮನೇಲಿ ಎಷ್ಟೆಲ್ಲ ಗಿಫ್ಟ್ ಕೊಟ್ಟಿದ್ದಾರಲ್ವಾ, ಅದು ಎಷ್ಟೊಂದು ಕಾಸ್ಟ್ಲಿ ಆಗಿದೆಯಮ್ಮ. ಇವಳಿಗೂ ಬಂದಿದೆ, ಅದು ಏನು ಅಂತ ಮದುವೆ ಮಾಡಿಕೊಟ್ರೋ ಏನೋ, ಏನೂ ಕಾಸ್ಟ್ಲಿ ಆಗಿಲ್ಲ, ಎಲ್ಲ ಪಾತ್ರೆ ತಂಬಾಳ ಇವೇ ಬಂದಿರೋದು.
ಸಾಕು ಸುಮ್ಮನೆ ಇರಮ್ಮ. ರೇಖನ್ ಮನೇಲಿ ಕೊಟ್ಟಿರೋ ವಸ್ತುಗೆ ಏನಾಗಿದೆ? ಅವ್ರ ಉಡುಗೊರೆನೂ ಚೆನ್ನಾಗೇ ಇದೆ, ಮನೆ ಉಪಯೋಗಕ್ಕೆ ಬರುತ್ತೆ ತಾನೇ?
ಅಯ್ಯೋ ಬಾವ, ನಿಮ್ಮ ಹೆಂಡ್ತಿಗೆ ಬಂದಿರೋ ಗಿಫ್ಟ್ಸ್ ಎಲ್ಲನೂ ಸ್ಟೀಲ್ ಪಾತ್ರೆಗಳು. ಆದರೆ ನನಗೆ fridge, washing machine, AC, oven ಎಲ್ಲ ಕಾಸ್ಟ್ಲಿ ಇರುವಂಥ ಗಿಫ್ಟ್. ನನಗೆ ಬಂದಿರೋ ಗಿಫ್ಟ್ ಮುಂದೆ ನಿಮ್ಮ ಹೆಂಡ್ತಿಗೆ ಬಂದಿರೋ ಗಿಫ್ಟ್ ಏನೇನೂ ಇಲ್ಲ.
ಹೌದು ಕಣೋ, ನನ್ನ ಸೊಸೆ ಹೇಳ್ತಿರೋದ್ರಲ್ಲಿ ಏನು ತಪ್ಪಿಲ್ಲ, ಅವಳು ಕರೆಕ್ಟಾಗೇ ಹೇಳ್ತಿದ್ದಾಳೆ. ಈ ಪಾತ್ರೆ ಎಲ್ಲ ಗಿಫ್ಟ್ ಮಾಡೋಕ್ಕೆ ನಮ್ಮನೇಲೇನು ಪಾತ್ರೆ ಇಲ್ವೇನೋ? ಇದಕ್ಕೆ ನಾನು ಅವಾಗಲೇ ಹೇಳ್ದೆ ನಿನಗೆ, ಈ ಬಡವ್ರ ಮನೆ ಹುಡುಗಿ ಬೇಡ, ಶ್ರೀಮಂತರ ಮನೆ ಹುಡುಗಿ ನೋಡೋಣ ಅಂತ. ಅವಾಗ ನೀನು ಹೀಗೆ ಕಾಸ್ಟ್ಲಿ ಆಗಿರೋ ಗಿಫ್ಟ್ ತಗೋಬೋದಿತ್ತು. ಆದರೆ ಇವಾಗ ನೋಡು, ಇವಳನ್ನ ಮದುವೆ ಆಗಿ ತಂಬಾಳನೇ ಗತಿ ನಿನಗೆ.
ಅಮ್ಮ ಸಾಕು, ಸುಮ್ಮನೆ ಇರು. ಇವಳು ನಿನ್ನ ಸೊಸೆನೇ ತಾನೇ? ಆದರೆ ನೀನು ಅವಳನ್ನ ಒಂಥರ ನೋಡ್ತೀಯ, ಇವಳನ್ನ ಒಂಥರ ನೋಡ್ತೀಯ. ನೋಡು, ಇವಾಗಲೇ ನೀನು ಭೇದ ಭಾವ ಮಾಡ್ತಿದೀಯ. ನೀನೇ ಹೀಗೆ ಮಾಡಿದ್ರೆ ಹೇಗಮ್ಮ?
ಏ ಸಾಕು, ಬಾಯಿ ಮುಚ್ಚೋ. ನಾನೇನು ಇಷ್ಟಪಟ್ಟು ಮದುವೆ ಆಗು ಅಂತ ಹೇಳಿದ್ನೇನೋ ನಿನಗೆ? ನೀನೇ ಇಷ್ಟಪಟ್ಟು ಮದುವೆ ಆಗಿರೋದು. ನಾನೇ ಇಷ್ಟಪಟ್ಟು ಸೊಸೆ ಮಾಡ್ಕೊಂಡಿದ್ರೆ ನನ್ನ ಸೊಸೆ ಅಂತ ಹೇಳ್ತಿದ್ದೆ.
ಅಮ್ಮ, ನೀನು ಇಷ್ಟಪಟ್ಟರು ಪಡದೇ ಇದ್ರು ಅವಳು ನಿನ್ನ ಸೊಸೆನೇ, ಅವಳು ನನ್ನ ಹೆಂಡ್ತಿ ಅಮ್ಮ.
ರೀ ಸುಮ್ಮನೆ ಇರಿ. ನಿಮ್ಮ ತಾಯಿ ಹತ್ರ ಹೀಗೆಲ್ಲ ಜೋರು ಜೋರಾಗಿ ಮಾತಾಡಬಾರ್ದು. ಅವ್ರು ನಿಮ್ಮನ್ನು ಹೆತ್ತೋರು ಕಣ್ರಿ. ನೀವು ಅವ್ರಿಗೆ ನೋವು ಮಾಡಿದ್ರೆ ನಮಗೂ ಒಳ್ಳೇದಲ್ಲ, ಈ ಮನೆಗೂ ಒಳ್ಳೇದಲ್ಲ. ಸಾಕು, ಇಲ್ಲಿಗೆ ನಿಲ್ಲಿಸಿ, ವಾದ ಮುಂದುವರಿಸ್ಬೇಡಿ, ನೀವು ಬನ್ನಿ. ಗೋಮತಿ ತನ್ನ ಮಕ್ಕಳಿಬ್ರು ಮದುವೆ ಆಗಿ ಸೊಸೆರಿಬ್ರು ಮನೆಗೆ ಬಂದಾಗಿಂದನೂ ಭೇದ ಭಾವ ಮಾಡೋಕೆ ಶುರು ಮಾಡಿರ್ತಾಳೆ. ಆದರೆ ಸ್ವಾತಿ ಇದನ್ನೆಲ್ಲ ಅಡ್ವಾಂಟೇಜ್ ಆಗಿ ತಗೊಳ್ತಾ ಇರ್ತಾಳೆ. ಪಾಪ ರೇಖಾ ಸಾಧು ಸ್ವಭಾವದವಳು. ತನ್ನತ್ತೆ ಅಷ್ಟೆಲ್ಲ ಅವಮಾನ ಮಾಡಿದ್ರು ಒಂದು ಮಾತು ತಿರ್ಸಿ ಹೇಳ್ತಾ ಇರಲ್ಲ. ಒಂದಿನ ಪ್ರವೀಣ್ ತನ್ನ ಹೆಂಡತಿನ ಹೊರಗಡೆ ಕರ್ಕೊಂಡು ಹೋಗ್ಬೇಕು ಅಂತ ಬರ್ತಾನೆ.
ರೇಖಾ, ರೇಖಾ, ಎಲ್ಲಿದೆಯಾ? ಬೇಗ ಬೇಗ ರೆಡಿಯಾಗು.
ಯಾಕ್ರಿ ಇಷ್ಟು ಬೇಗ ಎಲ್ಲಿಗೆ ಹೋಗ್ಬೇಕು, ರೆಡಿ ಆಗು ಅಂತ ಹೇಳ್ತಾ ಇದ್ದೀರಾ?
ಏನಿಲ್ಲ ರೇಖಾ, ನಾವಿಬ್ಬರು ಹೊರಗಡೆ ಹೋಗದೆ ತುಂಬ ದಿನ ಆಗಿದೆ ಅಲ್ವಾ, ಅದಕ್ಕೆ ಇವತ್ತೆಲ್ಲಾದರೂ ಪಾರ್ಕಿಗೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ. ಬೇಗ ರೆಡಿಯಾಗು, ಹೋಗಿ ಬರೋಣ ಇಬ್ಬರು.
ಹೌದಾ, ಸರಿ ಕಣ್ರಿ, ಅತ್ತೆಗೆ ಒಂದು ಮಾತು ಹೇಳ್ಬಿಟ್ಟು ಹೋಗೋಣ ಆಯಿತಾ? ಅದು ಅತ್ತೆ, ನೀನೇನು ಹೇಳೋದೇನು ಬೇಡ, ಎಲ್ಲಾನು ನಾನೇ ಕೇಳಿಸ್ಕೊಂಡೆ. ನೀನು ಸುತ್ತಾಡೋಕೆ ಹೋದ್ರೆ ಮನೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಬಟ್ಟೆ ಎಲ್ಲ ರಾಶಿ ಬಿದ್ದಿದ್ದಾವೆ, ಅವನ್ನೆಲ್ಲ ಯಾರು ತೊಳಿತಾರೆ? ನೋಡು, ಎಲ್ಲಿಗೆ ಹೋಗೋದು ಬೇಡ, ಬೇರೆ ದಿನ ಯಾವತ್ತಾದರೂ ಹೋಗಿ. ಇವತ್ತು ಮನೇಲಿ ತುಂಬ ಕೆಲಸ ಇದೆ, ನೀವು ಎಲ್ಲಿ ಹೋಗೋದು ಬೇಡ ಇವತ್ತು.
ಅಮ್ಮ, ಎಲ್ಲ ಕೆಲಸನೂ ರೇಖಾನೇ ಮಾಡೋದಂದರೆ ನೀನು ಆ ಮುದ್ದಿನ ಸೊಸೆ ಏನು ಮಾಡ್ತಾಳೆ? ಇದ್ದಾಳೆ ತಾನೇ, ಅವಳ ಹತ್ರ ಕೆಲಸ ಮಾಡಿಸು. ನನ್ನ ಹೆಂಡತಿ ಏನು ಈ ಮನೆ ಕೆಲಸದವಳಲ್ಲ, ಎಲ್ಲ ಕೆಲಸನೂ ಅವಳೇ ಮಾಡೋಕ್ಕೆ.
ಅಯ್ಯೋ, ಏನು ಬಾವ ಈಗ ಹೇಳ್ತಿದ್ದೀರಾ? ಅಲ್ಲ, ನಾನು ನನ್ನ ಗಂಡ ಮೂವಿಗೆ ಹೋಗ್ಬೇಕು ಅಂತ ಮೊನ್ನೆನೇ ಮೂವಿ ಟಿಕೆಟ್ ಬುಕ್ ಮಾಡಿದ್ದೀವಿ. ಇವಾಗ ನಾವು ಹೋಗದೆ ಇರೋಕ್ಕಾಗತ್ತಾ? ನಾವಿರಲ್ಲಪ್ಪ ಮನೇಲಿ.
ಹೌದು ಕಣೋ, ಪಾಪ ನನ್ನ ಸೊಸೆ ಅದು ಎಷ್ಟು ಆಸೆಪಟ್ಟು ಮೂವಿ ಬುಕ್ ಮಾಡ್ಕೊಂಡಿದ್ದಾಳೋ ಏನೋ. ಅವರಿಬ್ರು ಹೋಗಿ ಬರಲಿ ಇವತ್ತು, ನೀವು ಬೇರೆ ಇನ್ನೊಂದಿನ ಹೋಗೋರಂತೆ. ಇವತ್ತು ಮನೆ ಕೆಲಸ ಎಲ್ಲ ಮಾಡ್ಕೊ. ಪಾಪ ನನ್ನ ಸೊಸೆ. ಸೊಸೆ ಗಂಡ ಹೆಂಡತಿ ಇಬ್ರು ಬೇಗ ಹೋಗಿ ಬೇಗ ಬನ್ನಿ ಆಯ್ತಾ?
ಅಮ್ಮ, ಏನಮ್ಮ ನೀನು ಹೀಗೆ ಬದಲಾಗ್ತೀಯ ಅಂತ ಅಂದ್ಕೊಂಡೇ ಇರಲಿಲ್ಲ. ಶ್ರೀಮಂತ ಮನೆ ಹುಡುಗಿ ಬಂದಿದ್ದೇ ಬಂದಿದ್ದು, ಅವಳನ್ನ ನಿನ್ನ ಸೊಸೆ ಅಂತ ತಲೆ ಮೇಲೆ ಹೊತ್ಕೊಂಡಿದ್ಯಾ ಅಲ್ಲ? ನೋಡೋಣ, ನೋಡ್ತಾ ಇರು, ಒಂದಿನ ಗೊತ್ತಾಗತ್ತೆ ನಿನ್ನ ಸೊಸೆ ಏನು ಅಂತ. ಅದು ಎಷ್ಟು ನೋಡ್ತಾಳೋ ನಾನು ನೋಡ್ತೀನಿ.
ರೀ, ನಿಮ್ಗೆ ಎಷ್ಟು ಸಾರಿ ಹೇಳಬೇಕು ಹಾಗೆಲ್ಲ ಅಮ್ಮನ ಹತ್ರ ಮಾತಾಡಬೇಡಿ ಅಂತ? ಯಾವಾಗಲೂ ಹೀಗೆ ಮಾತಾಡ್ತೀರಾ? ಇವಾಗೇನು ಹೊರಗಡೆ ಹೋಗಬೇಕು ತಾನೆ? ಸರಿ, ನಾನು ಬೇಗ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಬರ್ತೀನಿ. ನೀವು ಅಲ್ಲಿವರೆಗೂ ಇಲ್ಲೇ ಕುತ್ಕೊಂಡಿರಿ, ಅತ್ತೆ ಮೇಲೆ ಸುಮ್ಮನೆ ರೇಗಬೇಡಿರಿ. ಸರಿ, ನಾನು ಹೋಗಿ ಕೆಲಸ ಮಾಡಿಕೊಂಡು ಬೇಗ ಮುಗಿಸ್ಕೊಂಡು ಬರ್ತೀನಿ. ಆಹಾ ಸುಪ್ನಾತಿ. ಗೋಮತಿ ತನ್ನ ಎದುರಿಗೆ ಭೇದ ಭಾವ ಮಾಡಿದ್ರೂ ಪಾಪ ರೇಖಾ ಮಾತ್ರ ತನ್ನತ್ತೆಗೆ ಒಂದು ಮಾತು ಬೈದಿರಲ್ಲ. ಬೇಗ ಬೇಗ ಮನೆ ಕೆಲಸ ಎಲ್ಲಾನು ಮುಗಿಸಿ ರೇಖಾ ತನ್ನ ಗಂಡನ ಜೊತೆ ಹೊರಗಡೆ ಹೋಗ್ತಾಳೆ. ಹೊರಗಡೆ ಹೋಗ್ತಾ ತುಂಬ ಲೇಟ್ ಆಗಿದ್ರಿಂದ ಗಂಡ ಹೆಂಡತಿ ಇಬ್ಬರು ಮನೆಗೆ ಬರುವಾಗ ಸ್ವಲ್ಪ ಲೇಟ್ ಆಗಿರುತ್ತೆ. ಗಂಡ ಹೆಂಡತಿ ಇಬ್ರು ಹೊತ್ತು ಹುಟ್ಟೋದ್ರೊಳಗೆ ಹೊರಗೆ ಹೋಗಿದ್ರಿ, ಆದರೆ ಇಷ್ಟು ಟೈಮ್ ಆದರೂ ಇವಾಗ ಬರ್ತಾ ಇದ್ದೀರಾ. ನೀವು ಇಷ್ಟೊತ್ತಿಗೆ ಬಂದ್ರೆ ಮನೇಲೆಲ್ಲ ಕೆಲಸ ಯಾರೇ ಮಾಡ್ತಾರೆ?
ಯಾಕಮ್ಮ ಎಲ್ಲ ಕೆಲಸ ಮಾಡಬೇಕು ಅಂದರೂ ನನ್ನ ಹೆಂಡ್ತಿನೇ ಬರಬೇಕಾ? ನಿನ್ನ ಮುದ್ದಿನ ಸೊಸೆ ಇಲ್ವಾ? ಅವಳ ಹತ್ರ ಎಲ್ಲ ಕೆಲಸ ಮಾಡಿಸ್ಬೇಕಿತ್ತು, ಅವಳೇನು ಮಾಡ್ತಾ ಇದ್ಲು?
ಏನು, ನಾನು ಕೆಲಸ ಮಾಡ್ಬೇಕಾ? ಮನೇಲಿ ಕೆಲಸಕ್ಕೆ ಅಂತಾನೆ ನಿಮ್ಮ ಹೆಂಡತಿ ಇರುವಾಗ ನಾನು ಯಾಕೆ ಕೆಲಸ ಮಾಡಲಿ? ಅಷ್ಟಕ್ಕೂ ನಾನೇ ನಿಮ್ಮ ಹೆಂಡತಿ ಥರ ಗತಿಗೆಟ್ಟಿಲ್ಲ ಬಾವಾ. ಕೆಲಸದವಳನ್ನ ಇಟ್ಕೋತೀನಿ, ಅಷ್ಟೆಲ್ಲ ನನಗೆ ಕಷ್ಟ ಆದರೆ. ಆದರೆ ನಿಮ್ಮ ಹೆಂಡತಿಗೆ ಗತಿ ಇಲ್ಲದೆ ಇಲ್ಲೇ ಇದ್ದಾರೆ, ಅದಕ್ಕೆ ಎಲ್ಲ ಕೆಲಸನೂ ಮಾಡ್ತಾರೆ.
ಸ್ವಾತಿ, ಬಾಯಿಗೆ ಬಂದಂಗೆಲ್ಲ ಮಾತಾಡಿದ್ರೆ ಪರಿಣಾಮ ನೆಟ್ಟಗಿರಲ್ಲ. ಅಣ್ಣ, ನಾನು ನೋಡ್ತಾನೆ ಇದ್ದೀನಿ, ನನ್ನ ಹೆಂಡತಿ ಮೇಲೆ ದಬ್ಬಾಳಿಕೆ ತೋರಿಸ್ತಾ ಇದೀಯಾ? ದಬ್ಬಾಳಿಕೆ ಮಾಡಕ್ಕೆ ಬರಬೇಡ, ಹಾಗೇನಾದರೂ ಬಂದರೆ ನಾನು ಕೈ ಮಾಡಬೇಕಾಗುತ್ತೆ, ನೆನಪಿರ್ಲಿ. ಕೇಳಿಸ್ಕೊಂಡ್ಯಾ ಅಮ್ಮ ನಿನ್ನ ಮಗನ ಮಾತನ್ನ? ನನಗೆ ಹೊಡಿತಾನಂತೆ. ಇದನ್ನು ಕೇಳಿಸ್ಕೊಂಡು ನನ್ನ ಜೀವನ ಪಾವನ ಆಯಿತು. ಅಪ್ಪ ನಮ್ಮಿಂದ ದೂರ ಆದಾಗಿಂದನೂ ತಮ್ಮ ತಮ್ಮ ಅಂತ ಜೋಪಾನ ಮಾಡಿದಕ್ಕೆ ನಿನ್ನ ಮಗ ನನಗೆ ಸರಿಯಾಗಿ ಬಹುಮಾನ ಕೊಟ್ಟ ಅಮ್ಮ. ಸರಿಯಮ್ಮ, ಈ ಮನೇಲಿ ಇನ್ನು ನಾನಿರಲ್ಲ. ನೀವು ನಿನ್ನ ಸೊಸೆ, ನಿನ್ನ ಮಗ, ಮುದ್ದಿನ ಮಗನ ಜೊತೆ ಮುದ್ದಿನ ಸೊಸೆ ಜೊತೆ ನೀನೇ ಇರು. ನಾನು ನನ್ನ ಹೆಂಡತಿ ಕರ್ಕೊಂಡು ಎಲ್ಲಾದರೂ ದೂರ ಹೊರಟೋಗ್ತೀನಿ.
ಪ್ರವೀಣ್ ತನ್ನ ಹೆಂಡತಿನ ಕರ್ಕೊಂಡು ಉಟ್ಟು ಬಟ್ಟೆಲೆ ಮನೆಯಿಂದ ಹೊರಟೋಗ್ತಾನೆ. ಗೋಮತಿ ಕೂಡ ಅವ್ರನ್ನ ತಡೆಯಲ್ಲ. ಹೀಗೆ ಸ್ವಲ್ಪ ದಿನ ಕಳೆಯತ್ತೆ.
ಮೊದಲು ಮೊದಲಿಗೆ ಗೋಮತಿ ಮನೇಲಿ ಎಲ್ಲ ಕೆಲಸನೂ ಮಾಡ್ತಾ ಇರ್ತಾಳೆ. ಆದರೆ ಸ್ವಲ್ಪ ದಿನ ಬಿಟ್ಟು ಅವಳಿಗೆ ಆರೋಗ್ಯ ಸಮಸ್ಯೆ ಸ್ಟಾರ್ಟ್ ಆಗುತ್ತೆ. ಹಾಗಾಗಿ ಯಾವುದೇ ರೀತಿ ಕೆಲಸ ಮಾಡೋಕ್ಕೂ ಆಗೋದೇ ಇಲ್ಲ. ಹಾಳಾದ ಮುದುಕಿ ಒಂದು ಕೆಲಸನೂ ನೆಟ್ಟಗೆ ಮಾಡಲ್ಲ ಕಣ್ರಿ. ಅದು ಅಲ್ಲದೆ ಡಾಕ್ಟರ್ ಬೇರೆ ಏನೋ ರೋಗ ಬಂದಿದೆ, ಆಪ್ರೇಷನ್ ಮಾಡಬೇಕು ಅಂತ 5 ಲಕ್ಷ ಖರ್ಚಾಗತ್ತೆ ಅಂದಿದ್ದಾರೆ. ಅದಕ್ಕೆ ನೀವೇ ಹೇಳಿ. ಅಲ್ಲ, ಈಗ ವಯಸ್ಸಾಗಿ ಚಟ್ಟ ಸೇರೋ ಕಾಲದಲ್ಲಿ ಇವ್ರಿಗೆ ಆಪರೇಷನ್ ಎಲ್ಲ ಮಾಡಿ ದುಡ್ಡು ಖರ್ಚು ಮಾಡೋದು ಬೇಕಾ?
ಸ್ವಾತಿ, ನೀನು ಹೇಳೋದು ನಿಜ ಕಣೆ. ಸುಮ್ಮನೆ ಅವ್ರಿಗೆ ಏನಕ್ಕೆ ದುಡ್ಡು ಖರ್ಚು ಮಾಡೋದು? ಆದರೂ ಇವಾಗ ಏನು ಮಾಡೋದು ಹೇಳು? ಹಾಗಂತ ಮನೆಯಿಂದ ಹೊರಗೆ ಹಾಕೋಕ್ಕಾಗುತ್ತಾ?
ರೀ, ನಿಮ್ಮಮ್ಮನ ಯಾವುದಾದ್ರೂ ವೃದ್ಧಾಶ್ರಮನೋ ಅಥವಾ ಅನಾಥಾಶ್ರಮನೋ ಅದ್ರ ಎದುರಿಗೆ ಬಿಟ್ಟು ಬಂದ್ಬಿಡೋಣ. ಅಲ್ಲೇ ಯಾರಾದರೂ ನೋಡಿದವರು ಹಾಗೆ ಕರ್ಕೊಂಡು ಹೋಗ್ತಾರೆ, ನಮಗೆ ಕಾಟನಾದರೂ ತಪ್ಪತ್ತೆ. ನಾವೇ ಕರ್ಕೊಂಡೋಗ್ಬಿಟ್ರೆ ಆಮೇಲೆ ಸುಮ್ಮನೆ ಎಲ್ಲ ನೋಡಿ ಆಡ್ಕೋತಾರಲ್ಲ. ಈ ಐಡಿಯಾ ಚೆನ್ನಾಗಿದೆ ರೀ, ಹೀಗೆ ಮಾಡೋಣ. ಪ್ರಥಮ್ ಮತ್ತು ಸ್ವಾತಿ ಇಬ್ಬರು ಮಾತಾಡೋದನ್ನ ಗೋಮತಿ ಅಲ್ಲೇ ಪಕ್ಕದಲ್ಲಿ ನಿಂತ್ಕೊಂಡು ಕೇಳಿಸ್ಕೊತಾ ಇರ್ತಾಳೆ. ಛೇ, ನಾನು ಅಷ್ಟೆಲ್ಲ ಅವಮಾನ ಮಾಡಿದ್ರು ಪಾಪ ರೇಖಾ ಒಂದು ದಿನ ನನಗೆ ಕೆಟ್ಟದ್ದು ಬಯಸಿರ್ಲಿಲ್ಲ. ಆದರೆ ಇವಳು ಮುದ್ದಿನ ಸೊಸೆ ಮುದ್ದಿನ ಸೊಸೆ ಅಂತ ತಲೆ ಮೇಲೆ ಇಟ್ಕೊಂಡು ಮೆರೆಸ್ದೆ. ಆದರೆ ನನ್ನನ್ನೇ ಅನಾಥಾಶ್ರಮಕ್ಕೆ ಬಿಡಬೇಕು ಅಂತ ಗಂಡಂಗೆ ಪಾಠ ಮಾಡ್ತಿದ್ದಾಳೆ. ಬೇಡ ಬೇಡ, ಇನ್ನು ನಾನು ಈ ಮನೇಲಿರೋದು ಬೇಡ. ಇವ್ರು ಕರ್ಕೊಂಡೋಗಿ ಅನಾಥಾಶ್ರಮಕ್ಕೆ ಬಿಡೋದೇನು ಬೇಡ. ಇಷ್ಟೆಲ್ಲ ಕೇಳಿಸ್ಕೊಂಡ್ಮೇಲೆ ನಾನು ನಿಜವಾಗ್ಲೂ ಅನಾಥೇನೆ, ನಾನೇ ಹೋಗ್ತೀನಿ. ಗೋಮತಿಗೆ ಮಗ ಸೊಸೆ ಮಾಡ್ತಿರೋ ಮೋಸ ಕೇಳಿಸ್ಕೊಂಡು ತುಂಬ ಬೇಜಾರು ಮಾಡ್ಕೋತಾಳೆ. ಅಲ್ಲಿಂದ ಮನೆ ಬಿಟ್ಟು ಹೊರಗೆ ಬರ್ತಾಳೆ. ಗೋಮತಿ ಬೇಜಾರು ಮಾಡಿಕೊಂಡು ಅವಳ ಲಗೇಜ್ ಬ್ಯಾಗ್ ಇಟ್ಕೊಂಡು ರೋಡ್ನಲ್ಲಿ ನಡ್ಕೊಂಡು ಬರ್ತಾ ಇರ್ತಾಳೆ. ಅದೇ ಟೈಮ್ಗೆ ಪ್ರವೀಣ್ ಮತ್ತು ರೇಖಾ ಬರ್ತಾರೆ. ಅತ್ತೆ, ನೀವೇನು ಬ್ಯಾಗ್ ತಗೊಂಡು ಬರ್ತಿದ್ದೀರಾ? ಎಲ್ಲಿಗೆ ಹೋಗ್ತಿದ್ದೀರಾ ಅತ್ತೆ? ಅದು ಬೇರೆ ಇಷ್ಟೊಂದು ಸೊರ್ಗೋಗಿದ್ದೀರಾ, ಏನಾಯ್ತು ಅತ್ತೆ? ನನ್ನ ಕ್ಷಮಿಸ್ಬಿಡು ರೇಖಾ, ಬಡವ್ರ ಮನೆ ಹುಡುಗಿ ಅಂತ ನಿನ್ನ ತುಂಬ ಅವಮಾನ ಮಾಡಿದೆ. ಶ್ರೀಮಂತರ ಮನೆ ಹುಡುಗಿ ಅಂತ ಅವಳನ್ನ ತಲೆ ಮೇಲೆ ಹೊತ್ಕೊಂಡಿದ್ದೆ. ಆದರೆ ಅವಳು. ಗೋಮತಿ ಮನೇಲಾಗಿರೋ ಎಲ್ಲ ವಿಚಾರನೂ ತನ್ನ ಮಗ ಪ್ರವೀಣ್ ಮತ್ತೆ ರೇಖಾ ಹತ್ರ ಹೇಳ್ಕೊಳ್ತಾಳೆ.
ಅಮ್ಮ, ನಿನಗೆ ಚಿಕ್ಕ ಮಗ ಸೊಸೆ ಇಲ್ಲದೇ ಇದ್ರೆ ಏನು, ನಿನ್ನ ದೊಡ್ಡ ಮಗ ದೊಡ್ಡ ಸೊಸೆ ಇಬ್ಬರು ಬದುಕೇ ಇದೀವಮ್ಮ. ಇನ್ನ ನೀನು ಎಲ್ಲಿಗೂ ಹೋಗೋದು ಬೇಡ, ಯಾವ ಆಶ್ರಮನೂ ಬೇಡ, ನಮ್ಮನೆಗೆ ಬಾ, ನಮ್ಮ ಜೊತೆನೇ ಚೆನ್ನಾಗಿರುವಂತೆ.
ರೀ, ಅದಕ್ಕಿಂತ ಮೊದಲು ಅತ್ತೆನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ ಬನ್ನಿ. ಅವತ್ತಿಂದ ಗೋಮತಿಗೆ ತನ್ನ ಬಡ ಸೊಸೆ ಬೆಲೆ ಏನು ಅನ್ನೋದು ಅರ್ಥ ಆಗತ್ತೆ. ಹಾಗೆ ಇದಾದ್ಮೇಲೆ ಗೋಮತಿಗೆ ಆಪರೇಷನ್ ಕೂಡ ಆಗುತ್ತೆ. ಗೋಮತಿ ತನ್ನ ಮೊದಲನೇ ಮಗ ಸೊಸೆ ಜೊತೆ ಸಂತೋಷವಾಗಿ ಖುಷಿ ಖುಷಿಯಾಗಿರ್ತಾಳೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.